Hi all, welcome back to my channel Rakshitha Vlogs.
Hi all, ಇವತ್ತು ಫ್ರೈಡೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತೇನಪ್ಪ ಸ್ಪೆಷಲ್ ಅಂತಂದರೆ, ನನ್ನ ತಂಗಿ ಮತ್ತು ತಂಗಿ-ಪಾಪು ಅವರು ತುಂಬ ದಿನ ಆಗಿತ್ತು ಬಂದು. ಅವರು ನಮ್ಮ ಅತ್ತೆ ಎಷ್ಟು ಜನ ಬರ್ತಾಯಿದ್ದಾರೆ. ಅವಳು ನಿನ್ನೆನೇ ಮಾರಿನಲ್ಲಿಗೆ ಬಂದಿದ್ದಾಳೆ ನಮ್ಮ ಮಮ್ಮಿ ಮನೆಗೆ. ಅಲ್ಲಿಂದ ಇವತ್ತು ಇಲ್ಲಿಗೆ ಬರ್ತಾಳೆ. ಬಂದು ನಮ್ಮ ಹುಡುಗರು ಹೋಗ್ತಾರೆ ಇವತ್ತು ಅಲ್ಲಿಗೆ. ಪಾಪು ಬಂದಿದ್ದಾನೆ ಅಂತ ಫುಲ್ ಎಕ್ಸೈಟ್ ಆಗಿಬಿಟ್ಟಿದ್ರು ನಿನ್ನೆಯಿಂದ, ಬರೀ ವೀಡಿಯೋ ಕಾಲ್ಸಲ್ಲೆಲ್ಲ ನೋಡಿಕೊಂಡು. ಸೊ ಇವತ್ತು ಹೋಗ್ತಾರೆ, ಮಕ್ಕಳು ಹೋಗ್ತಾರೆ. ನಾನು ಆಮೇಲೆ ಸಂಜೆ ಹೋಗಿ ಕರ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಫ್ರೈಡೇ, ದಿಹಾನ್ ಸ್ಕೂಲಿಂದ <coughs> ಬಂದಿದ್ದಾದಮೇಲೆ ಹೋಗ್ತಾನೆ. ಆಮೇಲೆ ಅದೇ ಹೇಳ್ತಾ ಇದ್ಲು ನನ್ನ ತಂಗಿ, ದಿಹಾನ್ಗೆ ಹೇಳ್ಬೇಡ ನಾವು ಬರೋದನ್ನ, ಸ್ಕೂಲ್ ಹತ್ರ ಸರ್ಪ್ರೈಸಾಗಿ ಹೋಗಿ ಕರ್ಕೊಂಬರೋಣ ಅಂತ. ಅವನಿಗೆ ಸಖತ್ ಫೇವ್ರೇಟ್ ನನ್ನ ತಂಗಿ, ಪಾಪು ಎಲ್ಲನೂ ಅಷ್ಟೇ. ಅವನು ನಾನಿದ್ರೂ ಅಲ್ಲಿ ಅವ್ರ ಜೊತೆನೇ ಮಲ್ಕೊಳ್ಳೋದು. ಬೆಳಗ್ಗೆ ಎದ್ದಿದ ತಕ್ಷಣ ಅವ್ನು ಎದ್ದೊಳೋವರೆಗೂ ವೆಯ್ಟ್ ಮಾಡ್ಕೊಂಡೇ ಇರ್ತಾನೆ ಪಾಪುನ. ನಕ್ಷತ್ಗಿಂತ ಸ್ವಲ್ಪ ಚಿಕ್ಕವನಲ್ವ, ಸೊ ಜಾಸ್ತಿ ಅವ್ರಿಗೆ ಅದು ಅಟ್ಯಾಚ್ಮೆಂಟ್ ಇದೆ. ಸೊ ನಕ್ಷತ್ರ ಅಷ್ಟೇ, ಪಾಪ ಬಂದಿದ್ದಾನೆ ಪಾಪ ಬಂದಿದ್ದಾನೆ ಅಂತ ಫುಲ್ ಎಕ್ಸೈಟ್ ಆಗಿದ್ದ. ಇವಾಗ ಅದೇ ಇಂಚರ ಮತ್ತು ನಮ್ಮ ಅತ್ತೆ ನನ್ನ ತಂಗಿ ಎಲ್ಲ ಬರ್ತಾ ಇದ್ದಾರೆ, ಅದ್ರ ವಿಡಿಯೋ ಮಾಡ್ತೀನಿ. ಇವಾಗ ಅವ್ರು ಬರೋಷ್ಟೊತ್ತಿಗೆ ಬಿರಿಯಾನಿ ಮತ್ತು ಚಿಕನ್ ಫ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಬಿರಿಯಾನಿ ನಾರ್ಮಲ್ ರೆಸಿಪಿನೇ ಮಾಡ್ತೀನಿ. ಬಿರಿಯಾನಿ ನಾನು ಮೊನ್ನೆ ಒಂದು ವೈಟ್ ಬಿರಿಯಾನಿ ಮಾಡಿದ್ದೆ, ಮಟನ್ ಬಿರಿಯಾನಿ, ಆ ರೆಸಿಪಿ ಶೇರ್ ಮಾಡ್ತೀನಿ. ಇವತ್ತು ಏನು ರೆಸಿಪಿ ಶೇರ್ ಮಾಡೋದಕ್ಕೆ ಹೋಗಲ್ಲ. ಸೊ ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ.
ಈಗ ಸಿಂಪಲಾಗಿ ಮಟನ್ ಬಿರಿಯಾನಿ ಮಾಡೋಣ ಅಂತ ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ ಮತ್ತು ಒಂದು ಸ್ವಲ್ಪ ಮೆಣಸು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಮಟನ್ ತೊಗೊಂಡಿದ್ದೀನಿ, ಮಕ್ಳಿಗೆ ಮಾತ್ರ ಮಾಡೋಣ ಅಂತ ಅಂದ್ಕೊಂಡಿದ್ದು ಒನ್ ಟೈಮ್ಗೆ ಚಿಕ್ಕ ಗ್ಲಾಸ್ಗೆ. ಇದು ಪಲಾವ್ ಸಾಮಾನೆಲ್ಲ ಇದನ್ನು ತೊಗೊಂಡಿದ್ದೀನಿ. ರುಬ್ಬಕ್ಕೆ ನಾನು ಕೊತ್ತಂಬರಿ, ಪುದೀನ ಏನೂ ಆ್ಯಡ್ ಮಾಡ್ಕೊಂಡಿಲ್ಲ. ಜಸ್ಟ್ ನಾನು ಇವಾಗ ಸ್ವಲ್ಪ ಮಸಾಲೆ ಐಟಮ್ಸ್ ಇದೆಲ್ಲನೂ ಇನ್ಕ್ಲೂಡ್ ಮಾಡ್ಕೊಂಡು ಜಾಸ್ತಿ ಹಾಕೋತಾ ಇದ್ದೀನಿ. ಸೋಂಪಾಗಿರ್ಬೋದು, ಕಸ್ತೂರಿ ಮೇಥಿ ಅದೆಲ್ಲನೂ, ಪಲಾವ್ ಎಲೆ ಈ ಥರದ್ದೆಲ್ಲ ಹಾಕ್ಕೊಂಡು ನಾನಿಲ್ಲಿ ನಂದು ಜೀರಾ ರೈಸ್ ಥರ ಪಲಾವ್ ಎಲೆ ತೋರಿಸಿದ್ನಲ್ಲ, ಅದನ್ನು ಯೂಸ್ ಮಾಡ್ತಾಯಿದ್ದೀನಿ. ನಿಮ್ಗೆ ಯಾವ್ದು ಕಂಫರ್ಟಬಲ್ ಇದೆಯೋ ಅದನ್ನ ಯೂಸ್ ಮಾಡ್ಕೋಬೋದು. ಇವಾಗ ಕಸ್ತೂರಿ ಮೇಥಿ ಒಂದು ಸ್ವಲ್ಪ ಹಾಕ್ಕೊಂಡು ಉಪ್ಪು ಹಾಕ್ಕೊತಾ ಇದ್ದೀನಿ. ಇವಾಗ ಇದರಲ್ಲಿ ನಾನು ಟೊಮೆಟೊ ಆ್ಯಡ್ ಮಾಡ್ಕೋತಾ ಇಲ್ಲ. ಈ ಬಿರಿಯಾನಿಯಲ್ಲಿ ಟೊಮೊಟೊ ಯೂಸ್ ಮಾಡ್ದಿರಾ ಮಾಡ್ತಾರೋ ಬಿರಿಯಾನಿ ಇದು. ರುಬ್ಬಕ್ಕೂ ಅಷ್ಟೇ ನಾನು ಟೊಮೆಟೊ ಏನೂ ಹಾಕ್ಕೊಂಡಿಲ್ಲ. ಸಿಂಪಲಾಗಿ ವೈಟ್ ಬಿರಿಯಾನಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಸಾರಿತ್ತು, ಮಟನ್ ಸಾರು, ಸೊ ಅದ್ರ ಜೊತೆಗೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂದ್ಕೊಂಡು ಮಾಡ್ತಾಯಿರೋದು. ಇವಾಗ ಸ್ವಲ್ಪ ಅರಿಶಿನ ಪುಡಿ ಆ್ಯಡ್ ಮಾಡಿಕೊಂಡು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಬೇಕು. ಅದಾದಮೇಲೆ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಈ ಕೊಬ್ಬ ಆ ಥರದ್ದು ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಬಿರಿಯಾನಿಗೆ ಅಂತ.
ಸ್ವಲ್ಪ ಲೋ ಫ್ಲೇಮಲ್ಲೇ ಚಿಕ್ಕ ಗ್ಲಾಸಲ್ಲೇ ಹಾಕ್ಕೊಂಡಿದ್ದೀನಿ ನಾನು. ಇವಾಗ ರುಬ್ಬಿಟ್ಕೊಂಡಿದ್ದೀನಲ್ಲ ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಒಂದು ಸ್ವಲ್ಪ ಒಂದೆರಡು ಮೆಣಸಿನ್ಕಾಯಿ, ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಮಾಡ್ತಾರೋದ್ರಿಂದ ಎರಡೇ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೆ, ಹಸಿರು ಮೆಣಸಿನ್ಕಾಯಿ. ಇದನ್ನು ಚೆನ್ನಾಗಿ ಒಂದು ಪೇಸ್ಟ್ ಮಾಡಿಕೊಂಡು ಇವಾಗ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. 4ರಿಂದ 5 ವಿಷಿಲ್ ಕೂಗಿಸ್ಕೊಂಡೆ. ಮಟನ್ ಸ್ವಲ್ಪ ಬೇಯಬೇಕಾಯ್ತಲ್ಲ ಅದಕ್ಕೆ. ಇಲ್ಲಿ ಜೀರಾ ರೈಸ್ ನೆನೆಸ್ಕೊಂಡಿದ್ದೀನಿ ಒಂದು ಬೌಲ್ ಆಗೋಷ್ಟು. ಇದನ್ನು ಇವಾಗ ಮಟನ್ ಬೆಂದಿದಾದಮೇಲೆ ನೀರು ಎಷ್ಟು ಬೇಕೋ ಅಷ್ಟು, ನೀವು ಅಕ್ಕಿ ಎಷ್ಟು ಹಾಕಿರ್ತೀರೋ ಅದು ನೋಡ್ಕೊಂಡು ನೀರು ಹಾಕ್ಕೊಂಡು, ಇದು ಮಟನ್ ಆಲ್ಮೋಸ್ಟ್ ಬೆಂದಿತ್ತು. ಇನ್ನೊಂದು 2 ಕೂಗಿಸ್ತೀನಲ್ಲ, ಚೆನ್ನಾಗಿ ಬೆಂದಿರುತ್ತೆ ಅಂತ ಅಂದ್ಕೊಂಡೆ. ಒಂದು 3/4 ಬೇಯೋವರೆಗೂ ಅಕ್ಕಿನ ಹಾಗೆ ಮಿಕ್ಸ್ ಮಾಡ್ತಾರೆ. ಅದಾದಮೇಲೆ ಒಂದು ವಿಷಿಲ್ ಕೂಗ್ಸಿದ್ರೆ ಸಾಕು. ಇದು ಮಟನ್ ಬಿರಿಯಾನಿ ಆಗಿರೋದ್ರಿಂದ ನಾನು 2 ಕೂಗಿಸ್ಕೊಂಡೆ. ಫುಲ್ಲು ನೀಟಾಗಿ ಉದ್ರುದ್ರಾಗಿ ಚೆನ್ನಾಗಾಗಿತ್ತು. ನೀವು ಯಾರ್ಯಾರು ಟ್ರೈ ಮಾಡ್ತೀರೋ ಮಾಡಿ. ನಾನಿಲ್ಲಿ ಅರಿಶಿನ ಪುಡಿ ಆ್ಯಡ್ ಮಾಡ್ಕೊಂಬಾರ್ದಾಗಿತ್ತು, ಅದು ವೈಟ್ ಬಿರಿಯಾನಿ ಆಗಲ್ಲ, ಎಲ್ಲೋ ಆಗಿತ್ತು. ಇದು ಸಲಾಡ್ ಎಲ್ಲ ರೆಡಿ ಮಾಡಿದ್ದೆ. ನೀವು ಏನಾದರೂ ಅರಿಶಿನ ಆ್ಯಡ್ ಮಾಡ್ಕೊಂಡಿಲ್ಲ ಅಂತಂದರೆ ವೈಟ್ ಬಿರಿಯಾನಿನೇ ಆಗುತ್ತೆ. ಮೈಲ್ಡಾಗಿ ಚೆನ್ನಾಗಿತ್ತು. ಯಾರ್ಯಾರು ಟ್ರೈ ಮಾಡಿದ್ರಿ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ಇದು ಟ್ಯೂಸ್ಡೇ ವ್ಲಾಗ್ದು ನಾನು ಮಟನ್ ಬಿರಿಯಾನಿ ತೋರಿಸಿದ್ದು. ಇವಾಗ ನಾನು ತಿರ್ಗಾ ಚಿಕನ್ ಬಿರಿಯಾನಿ ಮಾಡ್ತಾಯಿದ್ದೀನಿ. ಫ್ರೈಡೇ ವ್ಲಾಗ್ ಇದು. ಫ್ರೈಡೇ ವ್ಲಾಗಲ್ಲಿ ಚಿಕನ್ ಬಿರಿಯಾನಿ, ನನ್ನ ತಂಗಿ ನಮ್ಮ ಅತ್ತೆ ಎಲ್ಲ ಬರ್ತಾ ಇದ್ದಾರಲ್ಲ, ಹಾಗಾಗಿ ಚಿಕನ್ ಬಿರಿಯಾನಿ ಮತ್ತು ಚಿಕನ್ ಫ್ರೈ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ವೆಜ್ ಸಾರು ಮಾಡಬೇಕಾಗಿತ್ತು ನಮ್ಮ ಮಾವಾಗೆ, ಅದಕ್ಕೆ ಹಣ್ಣುಳಿಕಾಯಿ ಹಾಕ್ಬಿಟ್ಟು ಅದು ಮಾಡ್ತಾಯಿದ್ದೆ. ಅದಾದಮೇಲೆ ಒಟ್ಟಿಗೆ ಹೋಗಿ ಫ್ರೆಶ್ ಅಪ್ ಆಗಿಬಿಟ್ಟು ಬರೋಣ, ತಿರ್ಗಾ ಬ್ಯಾಕ್ ಟು ಬ್ಯಾಕ್ ಆಗಲ್ಲ ಅಂದ್ಕೊಂಡು ಬೇಗ ಬೇಗ ಮಾಡ್ಕೋತಾ ಇದ್ದೆ. ಇನ್ನೇನು ಅವರು ಸ್ಕೂಲ್ ಬಿಡೋಷ್ಟೊತ್ತಿಗೆ ಬರ್ತೀನಿ ಅಂತ ಹೇಳಿದ್ರು. ಸೊ ಅವ್ನಿಗೋಗಿ ಸರ್ಪ್ರೈಸ್ ಮಾಡೋಣ ಅಂತ ಸ್ಕೂಲ್ ಹತ್ರ ಹೋಗ್ಬಿಟ್ಟು.
ಮಲ್ಕೊಂಬಿಟ್ಟಿದ್ದ? ಟೈಮ್ ಆಯ್ತು ಸ್ಕೂಲ್ಗೆ. ನೀವು ಹಾ, ನಾನ್ ಬೇಡವಾ? ನಾನ್ ಬೇಡವಾ?
ಸ್ಯಾಟರ್ಡೇ ನಾನು ಮಾಲ್ಗೆ ಹೋಗಿದ್ದೆ. ಮಾಲಲ್ಲಿ ಸ್ವಲ್ಪ ಶಾಪಿಂಗ್ ಇತ್ತು. ನಕ್ಷತ್ರಗೆ ಡೈಲಿ ವೇರ್ ಸ್ವಲ್ಪ ಶಾಪ್ ಮಾಡೋಣ ಅಂತ ಹೋಗಿದ್ದೆ. ಫಸ್ಟ್ ನಾನು ಮ್ಯಾಕ್ಸ್ಗೆ ಹೋದೆ. ಮ್ಯಾಕ್ಸಲ್ಲೇ ನಾರ್ಮಲಾಗಿ ತೊಗೊಳ್ಳೋದು, ಅಲ್ಲಿ ಏನು ಅಷ್ಟು ಆಫರ್ಸ್ ಏನಿಲ್ಲ, ಬಟ್ ಡೈಲಿ ವೇರ್ಗೆ ಓಕೆ.
ಟೀ ಶರ್ಟ್ಸ್ ಎಲ್ಲನೂ ಅಂದ್ಬಿಟ್ಟು ಟೀ ಶರ್ಟ್ಸು ಮತ್ತು ಶಾರ್ಟ್ಸ್ ಎಲ್ಲ ಅಲ್ಲಿ ತೊಗೊಂಡೆ. ಈ ಸತಿ ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿತ್ತು. ಸೊ ಶಾರ್ಟ್ಸ್ ಕಲೆಕ್ಷನ್ಸು ಅಷ್ಟೇ, ಯಾವಾಗಲೂ ಹೋದಾಗ ನಮಗೆ ಬರೀ ಟೀ ಶರ್ಟ್ಸ್ ಕಲೆಕ್ಷನ್ಸ್ ಮಾತ್ರ ತಗೋತಾ ಇದ್ದೆ, ಶಾರ್ಟ್ಸ್ ಬೇರೆ ಕಡೆ ತಗೋತಾ ಇದ್ದೆ. ಇವಾಗ ಎಲ್ಲ ಒಂದೇ ಕಡೆ ಸಿಕ್ತು. ಮತ್ತು ಮಕ್ಕಳು ಅಲ್ಲಿದ್ರಲ್ಲ ಮಮ್ಮಿ ಮನೇಲಿ, ಒಂದು ಸ್ವಲ್ಪ ಫ್ರೀಯಾಗಿ ಶಾಪಿಂಗ್ ಮಾಡಿಕೊಂಡು, ನಂದು ಸ್ವಲ್ಪ ಶಾಪಿಂಗ್ ಇತ್ತು, ಅದು ನೀವು ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಇಲ್ಲಿ ಕಾರ್ಡ್ ಸೆಟ್ಸು ಅಷ್ಟೇ ಚೆನ್ನಾಗಿತ್ತು ಮಕ್ಕಳಿಗೆ. ಇದೆಲ್ಲ ಅಂದರೆ ಓಕೆ, ವರ್ತ್, ಪ್ರೈಸಿಗೆ ವರ್ತ್ ಅಂತ ಅನ್ನಿಸ್ತು. ನಾನಿದು ಸಿಂಗಲ್ಲಲ್ಲೇ ತೊಗೊಂಡಿದ್ದೆ ಶಾರ್ಟ್ಸ್ ಎಲ್ಲ ಅಂದ್ಬಿಟ್ಟು ನಾನು ತಿರ್ಗಾ ಈ ಸೆಟ್ಟಲ್ಲಿ ಏನು ತೊಗೊಳಕ್ಕೆ ಹೋಗಲಿಲ್ಲ. ಅದಾದಮೇಲೆ ತಿರ್ಗಾ ಒಂದೊಂದೇ ಒಂದೊಂದೇ ಅಟ್ರ್ಯಾಕ್ಟ್ ಆಗ್ತಾಯಿತ್ತು, ಚೆನ್ನಾಗಿತ್ತು. ಸೊ ಒಂದಷ್ಟು ತೊಗೊಂಡೆ. ಈಗ ಮಕ್ಕಳಿಗೆ ನಾವು ಬಟ್ಟೆ ಹುಡ್ಕೋದು ಹೆಂಗೆ ಅಂದರೆ, ಈಗ ಇಬ್ರಿಗೂ ಅದು ಟೀ ಶರ್ಟ್ ಮೇಲೆ ಏನಿದೆ, ದಿಹಾನ್ಗೆ ಇವಾಗ ಚೆನ್ನಾಗಿ ಗೊತ್ತು, ನಕ್ಷತ್ರಿಗೆ ಇವಾಗ ಟೀ ಶರ್ಟ್ ಮೇಲೆ ಏನಿದೆ ಅದು ಫೈಂಡ್ ಔಟ್ ಮಾಡೋದು. ಈಗ ಸ್ಪೈಡರು, ಸೂಪರ್ ಹೀರೋಸು ಆ ಥರದಂತೂ ಕ್ರೇಜ್ ಜಾಸ್ತಿ. ಅವ್ರ ಅಣ್ಣನ ನೋಡಿ ನೋಡಿ ಇವನು ನನಗೂ ಸ್ಪೈಡರ್ ಬೇಕು, ನನಗೂ ಕಾರ್ ಬೇಕು ಅಂತೆಲ್ಲ. ಅದನ್ನು ನಾವು ಇವಾಗ ನೋಡಿ ನೋಡಿ ತೊಗೊಬೇಕು, ಪ್ರಿಂಟ್ ಏನಿದೆ ಅದ್ರ ಮೇಲೆ ಇಷ್ಟ ಆಗುತ್ತಾ ಆ ಥರದ್ದೆಲ್ಲ. ಇವಾಗ ಎಷ್ಟು ಫುಲ್ಲು ಜಾಸ್ತಿನೇ ಶಾಪ್ ಮಾಡಿದೆ. ಅದಾದಮೇಲೆ ನನಗೆ Zara ಹೋದೆ, ನನ್ನ ಒಂದು ಮ್ಯಾಕ್ಸಿ ತೊಗೋಬೇಕಾಗಿತ್ತು ಅಂತ ಹೋದೆ. ಆರಾಮಾಗಿ ಫುಲ್ಲು ಮೇಲೆಲ್ಲ ಒಂದು ರೌಂಡ್ ಹೋದೆ, ಆಮೇಲೆ ತಿರ್ಗಾ ಬಂದೆ. ಒಂದು ಫೈನಲಿ ಒಂದು ಮ್ಯಾಕ್ಸಿ ಇಷ್ಟ ಆಯಿತು, ಅದನ್ನು ಬಿಲ್ಲಿಂಗ್ ಮಾಡಿಕೊಂಡು ಬಂದೆ. ಒಂಥರ Zaraಗೆ ಹೋದಾಗ ಒಂದು ಸ್ವಲ್ಪ ಎಕ್ಸೈಟ್ಮೆಂಟ್ ಇರುತ್ತೆ, ಯಾವುದು ಹೊಸದು ಬಂದಿದೆ ಯಾವುದು ಏನು ಅಂದ್ಕೊಂಡು ಒಂದು ಮ್ಯಾಕ್ಸಿ ತಗೊಂಡು ಬಂದೆ. ಇಲ್ಲಿ ನನಗೆ ಒಂದು ಮ್ಯಾಕ್ಸಿ ಕಾಸ್ಟ್ 3.5K ಆಯಿತು ಇಲ್ಲಿ. ಸೊ ಇದಾದಮೇಲೆ ಮಾಲ್ನಾಗೆ ಒಂದು ರೌಂಡ್ ಹಾಕ್ಕೊಂಡು ಬಂದೆ. ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.